ಹಾಯ್, yoyo ಕನ್ನಡಕ್ಕೆ ಸ್ವಾಗತ. ಇಂದಿನ ಸಿನಿ ಟಾಕೀಸ್ನ ವಿಶೇಷ ಸುದ್ದಿಗಳು ಏನು ಅಂತ ನೋಡೋಣ ಬನ್ನಿ.
Garuda Express, an international courier service.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ jaguar ನಿಂದ kannada ಚಿತ್ರರಂಗ ಪ್ರವೇಶ ಮಾಡಿ ಯಶಸ್ಸನ್ನ ಕಂಡಿರೋದು ಗೊತ್ತಿರೋ ವಿಷಯ. ಈಗ ಅವರು ತಮ್ಮ ಎರಡನೇ ಚಿತ್ರಕ್ಕೆ ತಯಾರಾಗಿದ್ದು ಆ ಚಿತ್ರದ ನಾಯಕಿಯನ್ನ ಫೈನಲೈಸ್ ಮಾಡಿದ್ದಾರೆ. ಅದರ ವಿವರಣೆ ಇಲ್ಲಿದೆ ನೋಡಿ. jaguar ಚಿತ್ರದ ನಾಯಕ ನಿಖಿಲ್ ಅವರ ಎರಡನೇ ಚಿತ್ರದಲ್ಲಿ ನಾಯಕಿಯಾಗಿ ರಿಯಾ ನಾಲ್ವಡೆ ಅವರು ತೆರೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಇಷ್ಟಕ್ಕೂ ರಿಯಾ ನಾಲ್ವಡೆ ಯಾರು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ರಿಯಾ ನಾಲ್ವಡೆ ಅವರು ಒಂದು ದೊಡ್ಡ ಮಾಡೆಲ್ ಆಗಿದ್ದು ಹಾಗೂ 2006ರ ಫ್ರೆಶ್ ಫೇಸ್ ಸ್ಪರ್ಧೆಯಲ್ಲಿ ವಿಜೇತೆಯಾಗಿ ನಿಂತಿದ್ದಾರೆ. kannada ಚಿತ್ರರಂಗಕ್ಕೆ ಈ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಲಿದ್ದಾರೆ. ಬೆಂಗಳೂರು ಮೂಲದ ಈ ಬೆಡಗಿ ನಿಖಿಲ್ ಅವರ ಎರಡನೇ ಚಿತ್ರದಲ್ಲಿ ಕಥಾನಾಯಕಿಯಾಗಿ ತೆರೆಯನ್ನ ಹಂಚಿಕೊಳ್ಳಿಕ್ಕೆ ಸಿದ್ಧರಾಗಿದ್ದಾರೆ. ಚೇತನ್ ಕುಮಾರ್ ನಿರ್ದೇಶನದ ಈ ಸಿನಿಮಾಗೆ ಹೊಸ ಪ್ರತಿಭೆಯನ್ನು ತಂಡ ಹುಡುಕ್ತಾ ಇತ್ತು. ಈಗ ರಿಯಾ ಅವರನ್ನ ತಂಡ ಫೈನಲೈಸ್ ಮಾಡಿದ್ದಾರೆ. ಇದಕ್ಕಾಗಿ ಆಡಿಷನ್ ನಡೆಸಿದ ಚಿತ್ರತಂಡ 600 ಜನರಿಂದ ಅರ್ಜಿಗಳನ್ನ ಸ್ವೀಕರಿಸಿತ್ತಂತೆ. jaguar ಸಿನಿಮಾದಲ್ಲಿ ನಿಖಿಲ್ ಎದುರಿಗೆ deepti sati ನಟಿಸಿದ್ರು. 12 ವರ್ಷದ ರಿಯಾ ನೃತ್ಯಗಾರ್ತಿ ಕೂಡ. ಭರ್ಜರಿ ಖ್ಯಾತಿಯ ಚೇತನ್ ನಿರ್ದೇಶನದ ಈ ಸಿನಿಮಾದ ವಿವರಗಳ ಬಗ್ಗೆ ಅಧಿಕೃತ ಘೋಷಣೆಗೆ ಕಾಯಲಾಗ್ತಾ ಇದೆ. ಹಾಗೆಯೇ ಉಳಿದ ತಾರಾಗಣದ ಆಯ್ಕೆ ಕೂಡ ಜಾರಿಯಲ್ಲಿದೆ. ವಿ ಹರಿಕೃಷ್ಣ ಸಂಗೀತ ನೀಡುತ್ತಾ ಇದ್ದು, ಶ್ರೀಶಾ ಕುಡುವಲ್ಲಿ ಅವರ ಸಿನಿಮಾಟೋಗ್ರಫಿ ಈ ಚಿತ್ರಕ್ಕೆ ಒದಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.